Welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಒಂದು S S C G D ಒಂದು ಏನಿದೆ ಅದರ ಒಂದು ಫಲಿತಾಂಶವನ್ನು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಇದರಲ್ಲಿ ನೀವೆಲ್ಲ ನೋಡ್ಬೋದು, ಯಾರೆಲ್ಲ ಎಸ್ ಎಸ್ ಜಿ ಡಿ ಒಂದು ರಿಸಲ್ಟ್ಗಾಗಿ ಕಾಯ್ತಾ ಇದ್ದೀರಿ ಅವರ ಒಂದು ರಿಸಲ್ಟು ಇಂದು ಬಿಡುಗಡೆ ಆಗಿದೆ. ಮತ್ತು ಕಟ್ ಆಫ್ ಎಷ್ಟಿರಬಹುದು ಅಂತ ನಾವು ಮೊದಲೇ ಹೇಳಿದ್ವಿ. ಒಂದು ಆ ಒಂದು expected cut off Learning Academy Kannada ಹೇಳಿರುವಂತಹ ಒಂದು ಕಟ್ ಆಫು ಸರಿಯಾದಂತಹ ಒಂದು ಕಟ್ ಆಫ್ ಆಗಿರುವಂಥದ್ದು ಎಂಬುದನ್ನು ನೀವು ಈಗ ನೋಡ್ಬೋದು. ಯಾಕಂತಂದರೆ ನಾನು ಹೇಳಿದ್ದೆ ಮೊದಲೇ ಎಪ್ಪತ್ನಾಲ್ಕು ಅಥವಾ ಎಪ್ಪತ್ತು ಐದು ಈ ಒಂದು ರೇಂಜಲ್ಲಿ ಒಂದು ಕಟ್ ಆಫ್ ನಿಲ್ಲಬಹುದು ಅಂತೇಳಿ, ಅದೇ ಒಂದು ರೇಂಜಲ್ಲಿ ಕಟ್ ಆಫ್ ನಿಂತಿರುವಂಥದ್ದನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ. ಮೊದಲು ಹೇಳಿದಂತೆ list one, list two, list three, list four ಅಂತೇಳಿ ಬರ್ತದೆ. ಲಿಸ್ಟ್ ಒನ್ ಬಂದುಬಿಟ್ಟು ಫೀಮೇಲ್, ಲಿಸ್ಟ್ ಟು ಬಂದುಬಿಟ್ಟು ಮೇಲ್ ಮತ್ತು ಲಿಸ್ಟ್ ತ್ರೀ ವಿತ್ಹೆಲ್ಡ್ ಆದರೆ ಲಿಸ್ಟ್ ಫೋರ್ ಬಂದ್ಬಿಟ್ಟು ಡಿಬಾರ್ ಕ್ಯಾಂಡಿಡೇಟ್ಸ್. ವಿತ್ಹೆಲ್ಡ್ ಕ್ಯಾಂಡಿಡೇಟ್ ಯಾರಪ್ಪ ಅಂತಂದರೆ ಯಾರಾದ್ರು ತಮ್ಮ ಇಂಪ್ರೆಷನ್ ಮತ್ತು ಬಯೋಮೆಟ್ರಿಕ್ ಮಾಡುವಾಗ ಏನಾದರೂ ವೆರಿಫೈ ಆಗದೇ ಇದ್ದಲ್ಲಿ ನಿಮ್ಮನ್ನು ವಿತ್ಹೆಲ್ಡ್ ಲಿಸ್ಟಲ್ಲಿ ಹಾಕಿರ್ತಾರೆ. ಬಟ್ ನೀವು ಈ ಒಂದು ಪ್ರೊಸೆಸ್ಸಲ್ಲಿ ಇರ್ತೀರ, ಬಟ್ ನಿಮಗೆ ಆದಂತಹ ಪ್ರೊಸೆಸ್ಸು ಸೆಪ್ರೇಟಾಗಿ ನಡೆಯುತ್ತೆ ಅಂತಂದರೆ ನಿಮ್ಮದು ಡಿಲೇ ಆಗ್ತದೆ ಸ್ವಲ್ಪ. ಒಟ್ಟಾರೆಯಾಗಿ ಕ್ಯಾಂಡಿಡೇಟ್ ಸೆಲೆಕ್ಟ್ ಆದಂಥ ಕ್ಯಾಂಡಿಡೇಟ್ನ ನೋಡ್ಬೋದು ಇಲ್ಲಿ ಒಟ್ಟಾರೆಯಾಗಿ ಮೂರು ಲಕ್ಷದ ಐವತ್ತೊಂದು ಸಾವಿರದ ಐನೂರ ಐವತ್ತೆರಡು ಜನ ಫಿಸಿಕಲ್ಗೆ ಆಯ್ಕೆಯಾಗಿದ್ದಾರೆ, ಇಲ್ಲಿ ನೀವು ಗಮನಿಸ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನೂರ ಐವತ್ತು ಕ್ಯಾಂಡಿಡೇಟ್ನ ಡಿಬಾರ್ ಮಾಡಿರುವಂಥದ್ದು. ಇಲ್ಲಿ ಇನ್ನೂ ಏನಪ್ಪ ಅಂತಂದರೆ ಈ ಸರಿಯ ಒಂದು ನೋಡಲ್ ಫೋರ್ಸ್ ಬಂದುಬಿಟ್ಟು ಸಿ ಎ ಪಿ ಎಫ್ ಬಂದು ಒಂದು ಸಿ ಆರ್ ಪಿ ಎಫ್ ಇರಲಿದೆ. ಇದರ ಒಂದು ಫಿಸಿಕಲ್ ಏನೇ ಇದ್ದರೂ ಇನ್ಮೇಲೆ next C R P F ವೆಬ್ಸೈಟಲ್ಲೇ ಬರುವಂಥದ್ದು. ಫೈನಲ್ ಕೀ ಆನ್ಸರ್ ಬಂದುಬಿಟ್ಟು ನೀವು ಎಸ್ ಎಸ್ ಸಿ ಒಂದು dot G O V dot in ಈ ಒಂದು ವೆಬ್ಸೈಟಿಗೆ ಹೋದರೆ ನೀವು ಅಲ್ಲಿ ಫೈನಲ್ ಕೀ ಆನ್ಸರ್ ಯಾರ್ಯಾರು ಸೆಲೆಕ್ಟ್ ಆಗಿದ್ದೀರೋ ಸೆಲೆಕ್ಟ್ ಆಗದೇ ಇದ್ದವರು ನಿಮ್ಮ ಒಂದು ಮಾರ್ಕ್ಸನ್ನು ನೀವು ಅಲ್ಲಿ ನೋಡ್ಕೋಬೋದು. ಇಲ್ಲಿ ನಾವು ಕರ್ನಾಟಕದ ಒಂದು ಕಟ್ ಆಫನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಬಂದುಬಿಟ್ಟು ಕರ್ನಾಟಕದ ಫೀಮೇಲ್ ಕಟ್ ಆಫ್ ಬಂದುಬಿಟ್ಟು ಎಷ್ಟಿದೆ ಅಂತಂದರೆ female expected sorry official female ಒಂದು ಫಿಸಿಕಲ್ ಕಟ್ ಆಫ್ ಎಷ್ಟಿದೆ ಅಂತ ನೋಡಿದ್ರೆ ಎಪ್ಪತ್ತೆರಡು ಇ ಡಬ್ಲ್ಯೂ ಎಸ್ ಇರುವಂಥದ್ದು, ಎಪ್ಪತ್ನಾಲ್ಕು ಒ ಬಿ ಸಿ, ನೆಕ್ಸ್ಟ್ ಬಂದ್ಬಿಟ್ಟು ಎಸ್ ಸಿ ಬಂದ್ಬಿಟ್ಟು ಸೆವೆಂಟಿ ಒನ್, ಎಸ್ ಟಿ ಬಂದ್ಬಿಟ್ಟು ಸೆವೆಂಟಿ ಫೋರ್, you are ಬಂದ್ಬಿಟ್ಟು ಸೆವೆಂಟಿ ಸಿಕ್ಸ್. ಕಳೆದ ಬಾರಿಗಿಂತ ಈ ಬಾರಿಯ ಒಂದು ಕಟ್ ಆಫು ಕಡಿಮೆ ಇರುವಂಥದ್ದನ್ನು ನೀವು ಗಮನಿಸ್ಬೋದು. Next male candidates cut off ಎಷ್ಟಿದೆ ಅಂತ ನೋಡೋದಾದರೆ ಮೇಲ್ ಕ್ಯಾಂಡಿಡೇಟ್ಸ್ ಕಟ್ ಆಫನ್ನು ನೋಡ್ಬೋದು ಸ್ನೇಹಿತರೆ. Ex service man thirty two ಇದೆ, E W S sixty five, O B C sixty nine ಮತ್ತು S C sixty five, S T ಬಂದ್ಬಿಟ್ಟು ಸೆವೆಂಟಿ ಟೂ, you are ಬಂದ್ಬಿಟ್ಟು ಸೆವೆಂಟಿ ಫೋರ್. ಫೀಮೇಲ್ಗಿಂತ ಮೇಲ್ ಕ್ಯಾಂಡಿಡೇಟ್ಸ್ನ ಒಂದು ಕಟ್ ಆಫ್ ಬಂದುಬಿಟ್ಟು ಕಡಿಮೆ ಇರುವಂಥದ್ದನ್ನು ನೀವು ಇಲ್ಲಿ ಗಮನಿಸ್ಬೋದು. ಈ ರೀತಿಯಾಗಿ ಒಂದು S S G D ಎರಡು ಸಾವಿರದ ಇಪ್ಪತ್ತೈದರ ಒಂದು ಫಿಸಿಕಲ್ ಕಟ್ ಆಫನ್ನು ನೀವು ನೋಡಿದರೆ ಸ್ನೇಹಿತರೆ, ಫಿಸಿಕಲಲ್ಲಿ ನಿಮ್ಮ ಲೀಸ್ಟ್ನಲ್ಲಿ ನಿಮ್ಮ ನೇಮ್ ಇದ್ದರೆ ನೀವು ಫಿಸಿಕಲ್ಗೆ ಕ್ವಾಲಿಫೈ ಆಗಿದ್ದೀರಾ ಅಂತೇಳಿ ಅರ್ಥ. ಇದು ಲೀಸ್ಟ್ಗಳನ್ನ ನಮ್ಮೊಂದು LEARNING ACADEMY KANNADA Telegram ಗ್ರೂಪಲ್ಲಿ ಹಾಕಿದ್ದೇವೆ, ನೀವು ಬಂದು ಅವುಗಳನ್ನು ನೋಡ್ಕೋಬೋದು. ಅಲ್ಲಿ ನಿಮ್ಮ ಒಂದು ಟೆನ್ ಡಿಜಿಟ್ನ ಒಂದು ರೂಲ್ ನಂಬರ್ ಇರುತ್ತೆ ನಿಮ್ಮ ಒಂದು ಹಾಲ್ ಟಿಕೆಟಲ್ಲಿ, ಅದನ್ನು ಟೈಪ್ ಮಾಡಿ ನಿಮ್ಮ ಒಂದು ಹೆಸರು ಇದೆಯೋ ಅಥವಾ ಇಲ್ವೋ ಎಂಬುದನ್ನು ಚೆಕ್ ಮಾಡ್ಕೋಬೋದು. ನಿಮ್ಮ ಒಂದು ಅಂಕಗಳು ಎಷ್ಟು ಬಂದಿವೆ ಮತ್ತು ನಾಮಿನೇಷನ್ ಮಾರ್ಕ್ಸ್ ಎಷ್ಟು ಆ್ಯಡ್ ಆಗಿವೆ ಎಂಬುದನ್ನು S S C dot G O V dot in ವೆಬ್ಸೈಟಲ್ಲಿ ಹೋಗಿ ನೀವು ನೋಡ್ಕೋಬೋದು, ನಿಮ್ಮ ಮಾರ್ಕ್ಸ್ ಎಷ್ಟು ಆ್ಯಡ್ ಆಗಿವೆ, ಎಷ್ಟು ಆ್ಯಡ್ ಆಗಿಲ್ಲ ಅಂತೇಳಿ ಪ್ರತಿಯೊಬ್ಬರು ಸಹ. ನೆಕ್ಸ್ಟ್ ಫಿಸಿಕಲ್ ಯಾವಾಗಿರ್ಬೋದು ಅಂತಂದರೆ, ಫಿಸಿಕಲ್ ಬಂದುಬಿಟ್ಟು ಜುಲೈ ಅಲ್ಲಿ ನಿಮಗೆ ಒಂದು ಅಫಿಷಿಯಲ್ ಅಂತ ಒಂದು ಫಿಸಿಕಲ್ ಡೇಟ್ ಇರಲಿದೆ ಸ್ನೇಹಿತರೆ. ನೀವು ಆಗ ಫಿಸಿಕಲ್ಲು ಜುಲೈ ಅಥವಾ ಆಗಸ್ಟಲ್ಲಿ ಇರ್ತದೆ. ಸೆಪ್ಟೆಂಬರಲ್ಲಿ ನಿಮಗೆ ಜಾಯ್ನಿಂಗು ಇರುವಂಥದ್ದು. ಫಿಸಿಕಲ್ಲು ಮೆಡಿಕಲ್ ಬಂದುಬಿಟ್ಟು ಜುಲೈ ಆಗಸ್ಟಲ್ಲಿ ಇರುವಂಥದ್ದನ್ನು ನೀವು ಗಮನಿಸ್ಬೋದು. ಇನ್ನು ಕೆಲವೇ ದಿನಗಳಲ್ಲಿ ನಿಮಗೆ ಫಿಸಿಕಲ್ ಆದಂತಹ ಫಿಸಿಕಲ್ನ ಒಂದು ನೋಟಿಸು ನೀವು ಸಿ ಆರ್ ಪಿ ಎಫ್ ವೆಬ್ಸೈಟಲ್ಲಿ ನೋಡ್ತೀರ. ಇದಕ್ಕೆ ಸಂಬಂಧಿಸಿರುವಂತಹ ಮತ್ತಷ್ಟು ಅಪ್ಡೇಟ್ ವೀಡಿಯೋವನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತೇವೆ ಅಂತ ಹೇಳ್ತಾ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.